Hi friends, welcome to my channel. Annayya ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸೋಮ ಪರ್ಸೆ ಎಲ್ಲ ಪ್ಲಾನ್ ಮಾಡಿನೇ ಪಾರುನ ಅರೆಸ್ಟ್ ಮಾಡಿಸಿರ್ತಾರೆ. ಆದರೆ ಅದು ಪಾರುಗೆ ಮತ್ತು ಶಿವುಗೆ ಗೊತ್ತಿರೋದಿಲ್ಲ. ಈ ಕಡೆ ಇನ್ಸ್ಪೆಕ್ಟರ್ ನಾವು ಅನ್ಕೊಂಡಾಗೆ ಎಲ್ಲ ಆಗ್ತಿದೆ ಅಂತ ವಿಂಡೋ ಕಡೆ ನೋಡ್ಕೊಂಡು ಮಾತಾಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ಪಾರು ನಮ್ಮ ಮನೆ ಒಡವೆ ಕದ್ದಿದ್ದಾಳೆ ಅನ್ನೋ ರೀತಿಯಲ್ಲಿ ನಂಬಿಸೋಕೆ ಒಬ್ಬ ವ್ಯಕ್ತಿನ ಕರ್ಕೊಂಡ್ ಬಂದು ಸ್ಟೇಷನ್ ಅಲ್ಲಿ ರೆಡಿ ಮಾಡಿರ್ತಾರೆ. ಆಗ ಶಿವು ಅಲ್ಲಿಗೆ ಬಂದ್ಬಿಟ್ಟು ನನ್ನ ಹೆಂಡತಿನೇ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿರುವಾಗ ಹಿಂದ್ಗಡೆಯಿಂದ ಮಾವ ನಾನು ಇಲ್ಲೇ ಇದ್ದೀನಿ, ನನ್ನನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗು ಮಾವ ಅಂತ ಪಾರ್ವತಿ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಶಿವು, ಸರ್ ಅವಳನ್ನ ಯಾಕೆ ಅರೆಸ್ಟ್ ಮಾಡಿದೀರಾ, ಅವಳಿಗೆ ಏನೂ ಗೊತ್ತಿಲ್ಲ, ಚಿಕ್ಕ ಮಗು ಇದ್ದಂಗೆ, ಆ ಮಗುನ ಬಿಟ್ ಕಳ್ಸಿ ಸರ್ ಅಂತ ಇಬ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗ, ನೋಡಪ್ಪ ನಾವು ಬಿಟ್ ಕಳ್ಸೋದಕ್ಕೆ ರೆಡಿ ಇದ್ದೀವಿ, ಆದ್ರೆ ಕಂಪ್ಲೇಂಟ್ ಕೊಟ್ಟೋರು ಕಂಪ್ಲೇಂಟ್ನ ವಾಪಸ್ ತಗೊಂಡ್ರೆ ನಾವು ಬಿಟ್ ಕಳ್ಸೋದಕ್ಕೆ ನಮ್ದು ಯಾವುದು ಅಭ್ಯಂತರ ಇಲ್ಲ ಅಂತ ಪೊಲೀಸರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಶಿವು, ಸರ್ ನಿಮ್ ಕಾಲ್ ಬೇಕಾದ್ರೂ ಹಿಡಿತೀನಿ ಸರ್, ಆ ಪಾರುಗೆ ಒಡವೆ ಬಗ್ಗೆ ಎಲ್ಲ ಅಷ್ಟೇನ್ ಪಿರುತಿ ಇಲ್ಲ ಸರ್, ಇನ್ನೊಬ್ರಿಗೆ ಅನ್ಯಾಯ ಮಾಡುವಂತ ಹುಡುಗಿ ಅಲ್ಲ ಸರ್, ಪ್ಲೀಸ್ ಸರ್ ಅವ್ರನ್ನ ಬಿಟ್ಟು ಕಳಿಸಿ ಸರ್ ಅಂತ ಶಿವು ಬೇಡ್ಕೊಳ್ತಾ ಇರ್ತಾನೆ. ಆಗ ಮತ್ತೆ ಇನ್ಸ್ಪೆಕ್ಟರ್, ನೋಡ್ ಶಿವು, ಅವರು ಬಿಟ್ ಕಳ್ಸೋಟಕ್ಕೆ ರೆಡಿ ಇದ್ದಾರೆ, ಆದ್ರೆ ಅವರಿಗೆ ಒಂದ್ ಸಣ್ಣ ಆಸೆ ಇದೆ ನೋಡು, ಒಂದನ್ನ ಪಡ್ಕೋಬೇಕು ಅಂದ್ರೆ ಇನ್ನೊಂದನ್ನ ತ್ಯಾಗ ಮಾಡ್ಲೇಬೇಕು, ಅದಕ್ಕೆ ನೀನು ಒಂದನ್ನ ಬಿಡೋಕೆ ರೆಡಿ ಇದ್ರೆ ನಿನ್ ಹೆಂಡತಿನ ನಾವು ಬಿಟ್ಕೊಳ್ಳೋಕೆ ರೆಡಿ ಇದ್ದೀವಿ ಅಂತ ಪೊಲೀಸರು ಹೇಳ್ತಾರೆ. ಸರ್ ಅದು ಏನಾದ್ರೂ ಪರವಾಗಿಲ್ಲ ಹೇಳಿ ಸರ್, ನಾನು ಅದನ್ನ ಮಾಡ್ತೀನಿ ಅಂತ ಶಿವು ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅದೇನು ಅಂತ ಸರ್ ನೀವೇ ಹೇಳಿ ಅಂತ ಇನ್ಸ್ಪೆಕ್ಟರ್ ಎದುರುಗಡೆ ಕೂತ್ಕೊಂಡಿರೋ ವ್ಯಕ್ತಿಗೆ ಹೇಳಿದಾಗ, ನೋಡ್ ಶಿವು, ನಿನ್ ಹೆಂಡತಿ ತುಂಬಾನೇ ಸುಂದರವಾಗಿದ್ದಾಳೆ ಅಂತ ಹೇಳಿದ್ದೇ ತಡ ಶಿವು ಕೈ ಎತ್ತಿ ಅವನ ಎದೆಗೆ ಒಂದು ಬೀಸೆ ಬಿಡ್ತಾನೆ. ಆಗ ಚೇರ್ ಸಮೇತ ಉಲ್ಟಾ ಬಿದ್ಬಿಡ್ತಾನೆ ಆ ವ್ಯಕ್ತಿ. ನಂತರ ಮತ್ತೆ ಶಿವು ಕೋಪ ಮಾಡ್ಕೊಂಡು ಅವನ್ ಕೊರಳು ಪಟ್ಟಿ ಹಿಡ್ಕೊಂಡು ಮೇಲೆ ಎತ್ತಿ, ನನ್ನ ಹೆಂಡತಿ ಬಗ್ಗೆನೇ ಇಷ್ಟು ಕೇವಲವಾಗಿ ಮಾತಾಡ್ತಾ ಇದೀಯಾ ನೀನು, ನೀನಿವತ್ತು ಹುಟ್ಟೇ ಇಲ್ಲ ಅನ್ನಿಸ್ಬಿಡ್ತೀನಿ ನನ್ನ ಮಗನೇ, ಏನೋ ಪಾಪ ಹೋಗ್ಲಿ ಅಂತ ಕೈಕಾಲು ಹಿಡ್ಕೊಂಡು ಬೇಡ್ಕೊಳ್ತಾ ಇದ್ರೇನೆ ನನ್ನ ಹೆಂಡತಿ ಬಗ್ಗೆನೇ ಅಸಹ್ಯವಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಚೆನ್ನಾಗಿ ಚಚ್ಚುತ್ತಾ ಇರ್ತಾನೆ. ಆಗ ನನ್ ಮೇಲೆ ಕೈ ಮಾಡ್ತೀಯಾ, ನಾನು ಯಾರು ಅಂತ ಗೊತ್ತಾ, ಇವತ್ತು ನಿನ್ನ ಜೀವಂತವಾಗಿ ಉಳಿಸಲ್ಲ ಅಂತ ಹೇಳ್ಬಿಟ್ಟು ಏ ಬನ್ರೋ ಒಳಗಡೆ ಅಂತ ಅವನ್ ಸ್ವಲ್ಪ ರೌಡಿಗಳನ್ನ ಒಳಗಡೆ ಕರೀತಾನೆ. ನಂತರ ಶಿವನ್ನ ಹಿಡ್ಕೊಂಡು ಚೆನ್ನಾಗಿ ತದುಕ್ತಾ ಇರ್ತಾರೆ. ಹಾಗೆ ಶಿವು ಕೂಡ ಅವರೆಲ್ಲರಿಗೂ ಸರಿಯಾಗಿ ಗೂಸ ಕೊಡ್ತಾ ಇರ್ತಾನೆ. ಆದ್ರೆ ಒಬ್ಬ ರೌಡಿ ಬಂದು ಹಿಂದ್ಗಡೆಯಿಂದ ಶಿವು ತಲೆಗೆ ಹೊಡೆದು ಬಿಡ್ತಾನೆ. ಆಗ ಶಿವು ಪ್ರಜ್ಞೆ ತಪ್ಪಿ ಅಲ್ಲೇ ಢಬ್ ಅಂತ ಬಿದ್ದ್ಬಿಡ್ತಾನೆ.
ಈ ಕಡೆ ಅದನ್ನ ನೋಡ್ಕೊಂಡು ಪಾರ್ವತಿಗೆ ತುಂಬಾನೇ ಆತಂಕ ಆಗ್ತಾ ಇರತ್ತೆ. ಶಿವಮಾಮ ಎದ್ದೇಳು, ಶಿವಮಾಮ ಎದ್ದೇಳು, ನಾನು ನಿನ್ ಜೊತೆಗೆ ಬಾಳ್ಬೇಕು, ನಾನು ನಿನ್ನ ಬೆಟ್ಟದಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಶಿವಮಾಮ, ನನ್ನನ್ನ ಕಾಪಾಡು, ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗು, ಎದ್ದೇಳು ಶಿವಮಾಮ ಎದ್ದೇಳು, ನೀನಿಲ್ದೆ ನಾನಿಲ್ಲ, ನಾನು ನಿನ್ ಜೊತೆಗೆ ಬದುಕಿ ಬಾಳ್ಬೇಕು ಅಂತ ನೂರಾರು ಕನಸು ಕಟ್ಕೊಂಡಿದ್ದೀನಿ, ಈಗ ನೀನೇ ಹೀಗೆ ಮಾಡ್ಬಿಟ್ರೆ ಹೇಗೆ ಶಿವಮಾಮ, ಈಗ ನೀನು ಎದ್ದಿಲ್ಲ ಅಂದ್ರೆ ನನ್ಗೆ ಕೆಟ್ಟ ಕೋಪ ಬರುತ್ತೆ ನೋಡು ಅಂತ ಬಡ್ಕೊಳ್ತಾ ಇರ್ತಾಳೆ. ಈ ಕಡೆ ಇವನು ಎಷ್ಟು ಬಡ್ಕೊಂಡ್ರು ಇವತ್ತು ಎದ್ದೇಳಲ್ಲ. ಯಾಕೆಂದ್ರೆ ಇವನನ್ನ ಇವತ್ತು ಎದ್ದೇಳೋಕೆ ನಾವು ಬಿಡೋದು ಇಲ್ಲ, ಪರ್ಮನೆಂಟ್ ಆಗಿ ಹೀಗೆ ಮಲಗಿಸ್ಬಿಡ್ತೀವಿ. ನನ್ ಕಣ್ಮುಂದೆ ಸ್ಟೇಷನ್ ಅಲ್ಲಿ ರೌಡಿಸಮ್ ಮಾಡ್ತೀಯ, ನಿನ್ನನ್ನ ಇವತ್ತು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಕಣೋ, ಅಲ್ಲಿ ಇದ್ದವರ ಮೈ ಮೇಲೆಲ್ಲ ಕೈ ಮಾಡೋದಕ್ಕೆ ನಿನ್ನನ್ನ ಎನ್ಕೌಂಟರ್ ಹೆಸರಿನಲ್ಲಿ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪೊಲೀಸ್ ಒಂದು ದೊಡ್ಡ ಬಂದೂಕ್ ತೆಗೆದು ಶಿವು ಎದೆಗೆ ಗುರಿ ಇಟ್ಟು ಇನ್ನೇನು ಶೂಟ್ ಮಾಡಬೇಕು ಅನ್ನೋಷ್ಟರಲ್ಲೇನೆ ಆ ಬಂದೂಕನ್ನ ಎಳೆದು ತೆಗೆದು ಬಿಸಾಕಿ ಶಿವು ಮತ್ತೆ ಎದ್ದು ನಿಂತ್ಕೊಂಡು ಪ್ರತಿಯೊಂದು ರೌಡಿಗಳಿಗೂ ಚೆನ್ನಾಗಿ ಹೊಡಿತಾನೆ. ಈ ಕಡೆ ಅದನ್ನ ನೋಡ್ಕೊಂಡು ಇನ್ಸ್ಪೆಕ್ಟರ್ ಒಂದೊಂದು ಹೆಜ್ಜೆ ಹಿಂದೆ ಹಿಂದೆ ಹೋಗ್ತಾ ಇರ್ತಾರೆ. ನಂತರ ಹಿಂದೆಲ್ಲಿ ಇದ್ದವನು ಏಯ್ ಹೊಡಿಲ ಅಂತ ಹೇಳಿದಾಗ ಸೋಮ ಬೇರೆ ದಾರಿ ಇಲ್ಲದೆ ಬಂದೂಕನ್ನ ಪೊಲೀಸ್ಗೆ ಕೊಡೋಕಂತ ಬರ್ತಾರೆ. ಆಗ ಅವನ ಕೈಯಲ್ಲಿರೋ ಬಂದೂಕನ್ನ ಎಳೆದ್ಕೊಂಡು ಇನ್ನೇನು ಪೊಲೀಸರಿಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಆ ಬಂದೂಕನ್ನ ಬಂದು ಯಾರೋ ಹಿಡ್ಕೊಂಡ್ ಬಿಡ್ತಾರೆ. ಆಗ ಶಿವು ಯಾರದು ಅಂತ ತಿರುಗಿ ನೋಡಿದಾಗ ಅಲ್ಲಿ ವೀರಭದ್ರ ಬಂದಿರ್ತಾನೆ. ಏನ್ ಶಿವು ಇದೆಲ್ಲ ಅಂತ ವೀರಭದ್ರ ಕೇಳಿದಾಗ, ಮಾವಯ್ಯ ನೋಡಿ ಮಾವಯ್ಯ, ಪಾರು ಚಿಕ್ಕ ಮಗು ಇದ್ದಂಗೆ, ಆ ಮಗಿನ ಮೇಲೆ ಇಲ್ಲಸಲ್ಲದ ಆರೋಪ ಹಾಕಿ ಸ್ಟೇಷನ್ ಒಳಗೆ ಹಾಕಿದ್ದಾರೆ ಅಂತ ಶಿವು ಹೇಳಿದಾಗ, ಏನು ನನ್ ಮಗಳನ್ನ ಅಂತ ವೀರಭದ್ರ ತಿರುಗಿ ನೋಡಿ ಪಾರ್ವತಿ ಸ್ಟೇಷನ್ ಒಳಗಡೆ ಇರೋದನ್ನ ನೋಡ್ಕೊಂಡು, ಏಯ್ ನನ್ ಮಗಳನ್ನ ಸ್ಟೇಷನ್ ಒಳಗಡೆ ಹಾಕಕ್ಕೆ ಎಷ್ಟು ಧೈರ್ಯ ನಿಂಗೆ, ಏಯ್ ಛತ್ರಿ, ನನ್ ಮಗಳು ಇನ್ನು ಒಂದ್ ನಿಮಿಷದಲ್ಲಿ ಜೈಲಿಂದ ಆ ಕಡೆ ಇರ್ಬೇಕು ಅಂತ ಹೇಳಿದಾಗ ಛತ್ರಿನೇ ಹೋಗಿ ಸೆಲ್ ಓಪನ್ ಮಾಡಿ ಪಾರ್ವತಿನ ರಿಲೀಸ್ ಮಾಡ್ತಾರೆ. ಪಾರ್ವತಿಗೆ ಹೊರಗಡೆ ಬರ್ತಿದ್ದಂತೆ ಶಿವಮಾಮನ ಗಟ್ಟಿಯಾಗಿ ತಪ್ಕೊಂಡು ಹಣೆಗೆಲ್ಲ ಮುತ್ಕೊಟ್ಟು, ಶಿವಮಾಮ ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಣ್ಣೀರ್ ಹಾಕೋಕೆ ಶುರು ಮಾಡ್ತಾಳೆ. ಈ ಕಡೆ ಇದನ್ನೆಲ್ಲ ನೋಡ್ಕೊಂಡು ಪರ್ಸು ಮತ್ತೆ ಸೋಮಂಗೆಲ್ಲ ದೊಡ್ಡ ಕನ್ಫ್ಯೂಸ್ ಆಗ್ತಾ ಇರತ್ತೆ. ನಮ್ಮ ಅಪ್ಪಯ್ಯ ಯಾಕೆ ಹಿಂಗೆ ಮಾಡ್ತಾವನೆ, ಇನ್ನೇನು ಆಟ ಮುಗೀತು ಅನ್ನೋಷ್ಟ್ರಲ್ಲೇ ಎಲ್ಲ ಹಾಳು ಮಾಡ್ಬಿಟ್ಟ, ಮಧ್ಯೆ ಬಂದು ಯಾಕೆ ಈ ತರ ಮಾಡ್ತಿದ್ದಾನೆ ಅಂತಾನೆ ಅರ್ಥ ಆಗ್ತಿರಲ್ಲ.
ಆ ಶಿವು ಸಹಾಯಕ್ಕೆ ಯಾಕೆ ಬಂದ ಅವನು ಅಂತ ಎಲ್ಲರಿಗೂ ಚಿಂತೆ ಕಾಡ್ತಾ ಇರುತ್ತೆ. ಇನ್ನ ವೀರಭದ್ರ ಬಂದು, ಶಿವು ನಿನ್ನ ಹೆಂಡತಿನ ಕರ್ಕೊಂಡು ಇಲ್ಲಿಂದ ಹೋಗ್ಬಿಡಪ್ಪ, ಮುಂದೆ ಏನ್ ಬೇಕು ಅದನ್ನ ನಾನ್ ನೋಡ್ಕೊಂತೀನಿ ಅಂತ ಹೇಳಿದಾಗ, ದೇವ್ರು ಬಂದಂಗೆ ಬಂದ್ರು ಮಾವ ನಮ್ಮ ಪಾಲಿಗೆ, ನಿಮ್ಮ ಈ ಋಣ ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳಿ ಚಾರುನ ಕರ್ಕೊಂಡು ಸ್ಕೂಟಿ ಮೇಲೆ ಕೂರಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಡ್ತಾರೆ. ಈ ಕಡೆ ಪರ್ಸು ಮತ್ತೆ ಸೋಮ ಒಳಗಡೆ ಬಂದ್ಕೊಂಡು, ಯಾಕಪ್ಪಯ್ಯ ಹಿಂಗ್ ಮಾಡ್ಬಿಟ್ಟೆ, ಇನ್ನೇನು ಆಟ ಮುಗೀತು ಅನ್ನೋಷ್ಟರಲ್ಲಿ ನೀನ್ ಮಧ್ಯ ಬಂದು ಎಲ್ಲ ಹಾಳು ಮಾಡ್ಬಿಟ್ಟಿಯಲ್ಲ, ಯಾಕಪ್ಪಯ್ಯ ನಮ್ಗೆ ಕೈ ಕೊಟ್ಟೆ ಅಂತ ವೀರಭದ್ರಂಗೆ ಪ್ರಶ್ನೆ ಮಾಡ್ತಿರುವಾಗ, ಏ ಮುಟ್ಟಾಳ್ರ, ಏನ್ರೋ ಮಾಡಕ್ ಹೋಗ್ತಾ ಇದ್ದೀರಾ, ನೀವು ಮಾಡ್ತಿರೋ ಕೆಲ್ಸದಿಂದ ಊರಲ್ಲೆಲ್ಲ ಪಾರ್ವತಿ ಕಾಣಿಸ್ತಿಲ್ಲ ಅಂತ ಗುಲ್ಲ ಬೈತೆ, ಈ ಚೇರ್ಮನ್ ಮಗಳೇ ಕಾಣಿಸ್ತಿಲ್ಲ ಅಂದ್ರೆ ನನ್ ಬಗ್ಗೆ ಎಲ್ರು ಎಷ್ಟು ಕೇವಲವಾಗಿ ಮಾತಾಡಲ್ಲ, ಮಾಡೋ ಕೆಲ್ಸದ ಮೇಲೆ ಒಸಿ ಗಮನ ಇಡ್ಬೇಕು, ಇಲ್ಲ ಅಂದ್ರೆ ಎಲ್ಲ ನನ್ ತಲೆಗೆ ತಗೊಂಬಂದ್ ಕಟ್ತೀರಾ. ಆ ಶಿವು ಇಲ್ಲಿಗೆ ಬರ್ತಾ ಏನೋ ಸೈಲೆಂಟ್ ಆಗಿ ಬಂದಿದ್ದಾನೆ ಅಂತ ಅನ್ಕೊಂಡ್ರ, ದಾರಿಲಿ ಬೀದಿಲ್ ಹೋಗೋರ್ ಹತ್ರ ಎಲ್ಲ ಪಾರ್ವತಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ಕೊಂಡ್ ಬಂದಿದ್ದಾನೆ, ಅದ್ರಿಂದ ಇಡೀ ಊರೆಲ್ಲ ಪಾರ್ವತಿ ಕಾಣಿಸ್ತಾ ಇಲ್ಲ ಅಂತ, ವೀರಭದ್ರನ್ ಮಗಳೇ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ನ ಅವನೇನ್ ತೀರ್ಮಾನ ಕೊಡ್ತಾನೆ ಅಂತ ಊರವರೆಲ್ಲ ಬಾಯಿಗೆ ಬಂದಂಗೆ ಒಂದೊಂದು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಮಾನ ಮರ್ಯಾದೆ ಬಿಟ್ಕೊಂಡು ಬದುಕೋಕಾಗ್ತದ? ಕೆಲ್ಸ ಹೆಂಗಿರ್ಬೇಕು ಅಂದ್ರೆ ಬೆಣ್ಣೆಯಿಂದ ಕೂದಲು ತೆಗ್ದಂಗಿರ್ಬೇಕು, ಅದನ್ನ ಬಿಟ್ಟು ಮಾನ ಮರ್ಯಾದೆ ಬಿಟ್ಕೊಂಡು ಕೆಲಸ ಮಾಡಬಾರ್ದು ಅಂತ ವೀರಭದ್ರ ಎಲ್ಲರಿಗೂ ಚೆನ್ನಾಗಿ ಬೈತಾ ಇರ್ತಾನೆ. ಈ ಕಡೆ ಪಾರ್ವತಿನ ಹಿಡ್ಕೊಂಡು ಶಿವು ಮನೆ ಕರ್ಕೊಂಡ್ ಬಂದಾಗ ಪಾರ್ವತಿ ಹತ್ತು ಹತ್ತು ತುಂಬಾನೇ ಸುಸ್ತಾಗಿರ್ತಾಳೆ. ಅದನ್ನ ನೋಡ್ಕೊಂಡು ರಾಣಿ, ಅಯ್ಯೋ ಅತ್ಗೆ ಏನಾಯ್ತು, ಅಣ್ಣಯ್ಯ ಯಾಕತ್ಗೆ ಈ ರೀತಿ ಇದ್ದಾರೆ ಅಂತ ಹೇಳಿದಾಗ, ಏನಿಲ್ಲ, ಕುಡಿಯೋಕೆ ಒಸಿ ನೀರ್ ಕೊಡು ಪಾರು, ಬಾ ನೀ ಕೂತ್ಕೋ ಅಂತ ಹೇಳ್ಬಿಟ್ಟು ಒಂದು ಚೇರ್ ಮೇಲೆ ಪಾರುನ ಕೂರಿಸಿದಾಗ ಶಿವು ಕೈನ ಗಟ್ಟಿಯಾಗಿ ಪಾರು ಹಿಡ್ಕೊಂಡಿರ್ತಾಳೆ. ಆಗ ರಾಣಿ ಓಡೋಡ್ ಹೋಗಿ ಒಂದು ಗ್ಲಾಸ್ ನೀರ್ ತಗೊಂಡ್ ಬಂದು ಕುಡೀರಿ ಅಂತ ಹೇಳಿದಾಗ ಆ ನೀರನ್ನ ಗಟ್ಗಟ ಅಂತ ಹೇಳಿ ಪಾರ್ವತಿ ಕುಡ್ದು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಅದನ್ನ ನೋಡ್ಕೊಂಡು ಅಣ್ಣಯ್ಯ, ಯಾಕಣ್ಣಯ್ಯ ಅದ್ಗೆ ಇಷ್ಟೊಂದು ಅಳ್ತಾ ಇದ್ದಾರೆ, ಅಂಥದ್ ಏನಾಯ್ತು ಅಂತ ಕೇಳಿದಾಗ ನಡೆದಿರೋ ವಿಷಯನೆಲ್ಲ ಶಿವು ತಂಗಿ ಮುಂದೆ ಹೇಳ್ತಾರೆ. ಅದರಿಂದ ಅವರೆಲ್ಲರಿಗೂ ಗಾಬರಿಯಾಗಿ ಬಿದ್ದು ಹೋಗ್ತಾರೆ. ಏನೋ ಅತ್ಗೆ ಮೇಲೆ ಇಷ್ಟು ಕೆಟ್ಟದಾಗಿ ಆರೋಪ ಮಾಡಿದ್ರ, ಇದು ಬೇಕು ಅಂತಾನೆ ಯಾರೋ ಈ ರೀತಿ ನಮ್ ಜೊತೆಗೆ ಆಟ ಆಟ ಆಡ್ತಿದ್ದಾರೆ ಅಣ್ಣಯ್ಯ, ಇಲ್ಲ ಅಂದ್ರೆ ಇದೆಲ್ಲ ಆಗೋಕೆ ಹೇಗ್ ಸಾಧ್ಯ? ಸ್ಟೇಷನ್ ಮುಂದೆನೆ ಕಾರ್ ಕೆಟ್ಟ ಹೋಗೋದಂತೆ, ಒಳಗಡೆ ಹೋಗಿ ಕಾರ್ ಸಮೇತ ಲಾಕ್ ಮಾಡೋದಂತೆ, ಆಮೇಲೆ ನಿನ್ ಮೇಲೆ ಕೈ ಮಾಡೋದಂತೆ, ಇದೆಲ್ಲ ನೋಡ್ತಾ ಇದ್ರೆ ಬೇಕು ಬೇಕು ಅಂತಾನೆ ಯಾರೋ ನಮ್ ಜೊತೆಗೆ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತ ರಾಣಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಶಿವು ಯಾರೋ ನಮ್ ಜೊತೆಗೆ ಯಾಕೆ ಆಟ ಆಡ್ತಾರೆ? ನಾನೇನು ಊರಲ್ಲಿದ್ದವ್ರು ಎಲ್ಲರ ಜೊತೆನೂ ದ್ವೇಷ ಕಟ್ಕೊಂಡಿದ್ದೀವ? ಆ ಥರ ಎಲ್ಲ ಏನೂ ಆಗಕ್ಕಿಲ್ಲ ಅಂತ ಹೇಳಿದಾಗ ಪಾರ್ವತಿ ಎದ್ಕೊಂಡು, ಇಲ್ಲ ಶಿವಮಾಮ, ರಾಣಿ ಹೇಳ್ತಿರೋದು ನಿಜಾನೇ. ನನ್ಗೆ ಈಗ ಅನ್ನಿಸ್ತಾ ಇದೆ, ಇದೆಲ್ಲ ಬೇಕು ಬೇಕು ಅಂತಾನೆ ಯಾರೋ ಪ್ರೀ ಪ್ಲಾನ್ ಮಾಡಿ ನಮ್ಮನ್ನ ಸಿಕ್ಸ್ ಹಾಕಿರೋದು. ಯಾರೇ ಆಗಿದ್ರೂ ಪರವಾಗಿಲ್ಲ, ನನ್ಗೆ ಇಷ್ಟು ಅವಮಾನ ಮಾಡಿದವರನ್ನ ನಾನು ಖಂಡಿತವಾಗಿ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಶಿವನ ಗಟ್ಟಿಯಾಗಿ ತಪ್ಕೊಂಡಾಗ ಆ ಕಡೆ ತಂಗಿರೆಲ್ಲ ಕಣ್ಣು ಮುಚ್ಕೊಳ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.